365 ದಿವಸನೂ ನಮ್ಮಲ್ಲಿ ಟಗರುಗಳು ಲಭ್ಯ ಇರುತ್ತೆ. ನಮ್ಮಲ್ಲಿ ಕೆಂಗುರಿ ಸಿಗುತ್ತೆ, ವಾತ ಸಿಗುತ್ತೆ. ಮೇಯ್ನು bakrid ಸ್ಪೆಷಲ್ ಟಗರು ನಮ್ಮಲ್ಲಿ ಲಭ್ಯ ಇರುತ್ತೆ. ಶೆಡ್ಡು 30 ಲಕ್ಷ ಖರ್ಚಾಗಿದೆ. ಇದು ಎರಡಲ್ಲಿ ಟಗರುಗಳು ಪೂರ್ತಿ. ನಾಲ್ಕಲ್ಲಿ ನಾವು ನಮ್ಮ ಹತ್ರ 25 ಟಗರಿದ್ದಾವೆ. ಇವಾಗ ನಮ್ಮ ಮುಸ್ಲಿಂ ಬಾಂಧವ್ರು ನೋಡಿದ ತಕ್ಷಣ ಅದು ಅಟ್ರಾಕ್ಟ್ ಆಗಬೇಕು, ಅವ್ರಿಗೆ ಚೆನ್ನಾಗಿ ಕಾಣಬೇಕು ಮರಿ ಅಂತ ಮರಿನ ನಾವು ತರೋದು. ಟೋಟಲು 75 ಟಗರುಗಳಿದ್ದಾವೆ ಸರ್. ಆಮೇಲೆ ಹೈ ಬೀರಬಾರ್ದು ಪ್ರತಿಯೊಂದಕ್ಕೂ. ಅವ್ರಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಹೋಗ್ತಾರೆ. ನಮ್ಮ ಫಾರ್ಮಿಗೆ ಬಂದಮೇಲೆ ಅವ್ರು ವಾಪಸ್ ಹೋಗಿರೋ ಇಷ್ಟ ಇಲ್ಲ. ಒಂದು 15ರಿಂದ 20 ಲಕ್ಷ ಬಂಡವಾಳನೇ ಹಾಕಿದ್ದೀನಿ. ಯಾರೇ ಕಸ್ಟಮರ್ ಬಂದರೂ ನಮ್ಮಲ್ಲಿ 100 ಮರಿ ಇದೆ, ಎಲ್ಲ ನಾವು ಕೊಟ್ಟೇ ಕೊಡ್ತೀವಿ ಸರ್. ನಾವು santhoshgowda ಅಂತ, ಮಾಕ್ಲಿ ಗ್ರಾಮ, channapatna ತಾಲೂಕು, ರಾಮನಗರ ಜಿಲ್ಲೆ. ನಾವು ಮೂಲತಃ ಕೃಷಿಕರೇ.
ಓಕೆ
ನಮ್ಮ ಅಪ್ಪ ನಮ್ಮ ತಾತನ ಕಾಲದಿಂದ ಕೃಷಿ ಮಾಡ್ತಾಯಿದ್ದೋ. ಇವಾಗ ನಾವು ನಮ್ಮ ಕೃಷಿ ಮೇಲೆ ಇಂಟ್ರೆಸ್ಟ್ ಆಗಿ ನಾವು ಇವಾಗ ಟಗರು ಸಾಕಾಣಿಕೆ ಸ್ಟಾರ್ಟ್ ಮಾಡಿದ್ದೀವಿ. ಸ್ಟಾರ್ಟ್ ಮಾಡಿ ನಮ್ಮದು ಒಂದು ವರ್ಷ ಆಯಿತು.
ಓಕೆ
365 ದಿವಸನೂ ನಮ್ಮಲ್ಲಿ ಟಗರುಗಳು ಲಭ್ಯ ಇರುತ್ತೆ. ಬಿಗ್ ರೂಟ್ ಆಗಿರ್ಬೋದು, ಪ್ರತಿ ಫಂಕ್ಷನ್ಗೂ ನಾವು ಕೊಡ್ತೀವಿ. ನಮ್ಮಲ್ಲಿ ಕೆಂಗುರಿ ಸಿಗುತ್ತೆ, ವಾತ ಸಿಗುತ್ತೆ. ಮೇಯ್ನು bakrid ಸ್ಪೆಷಲ್ ಟಗರು ನಮ್ಮಲ್ಲಿ ಲಭ್ಯ ಇರುತ್ತೆ.
ಓಕೆ
ಆರಲ್ಲಾಗಿರ್ಬೋದು, ನಾಲ್ಕಲ್ಲಾಗಿರ್ಬೋದು, ಆದರೂ ಯಾವುದೇ ಏಜು ನಮ್ಮಲ್ಲಿ ಸಿಗುತ್ತೆ ಟಗರುಗಳು. ಅದು ಸ್ಪೆಷಲ್ ಟಗರು.
ಸರ್, ನೀವು ತುಂಬಾ ಚೆನ್ನಾಗಿ ಒಂದು ಹೈಟೆಕ್ ಶೆಡ್ ಮಾಡಿದ್ದೀರಾ. ಈ ಶೆಡ್ಗೆ ಎಷ್ಟು ಖರ್ಚಾಗಿದೆ?
ಶೆಡ್ಡು 30 ಲಕ್ಷ ಖರ್ಚಾಗಿದೆ. ನಮಗೆ ಇದು ಲೈಫ್ ಟೈಮ್ ಬೇಕು ಅಂತಲೇ ನಾವು ಶೆಡ್ ಮಾಡಿರೋದು. ಲೈಫ್ ಟೈಮು ಚೆನ್ನಾಗಿರಲಿ ಅಂತಲೇ. ಈ ಥರ ಯಾರು ಕಂಫರ್ಟಲ್ಲಿ ಟಗರುಗಳನ್ನ ಯಾರೂ ಸಾಕಿಲ್ಲ. ನಾವು ಸ್ಪೆಷಲಾಗಿ ಬೇಕಂತ bakrid ಸ್ಪೆಷಲ್ ಬೇಕಂತಾನೆ ಈ ಟಗರು ಒಂದೊಂದು ಲೈನಲ್ಲೂ 25 ಹಾಕ್ಬೋದು. ಈ ಥರ ನಾವು ಒಂದು 3 ಬ್ಯಾಚ್ ಮಾಡಿದ್ದೀವಿ.
ಓಕೆ
ಅದು ಪಕ್ಕದಲ್ಲಿ ನಾವು ಕೆಂಗೂರಿಗೆ ಅಂತ 365 ದಿವಸನೂ ಸಿಗೋ ಥರ ನಾವು ಮಾಡಿದ್ದೀವಿ ಟಗರುಗಳನ್ನ.
ಓಕೆ
ಸೊ ಇದು ನಮಗೆ ಮೈನ್ ಸ್ಪೆಷಲ್ ಟಗರು, bakrid ಸ್ಪೆಷಲ್ ಅಂತಲೇ ನಾವು ಮಾಡಿರೋದು. ನೀವು ನೋಡ್ಬೋದು ಒಂದೊಂದು ಟಗರು ಯಾವ ಥರ ಇದೆ ಅಂತ. ಇದು ಈ ಲೈನ್ ಎಲ್ಲ ನಾಲ್ಕಲ್ ಟಗರುಗಳು ನೋಡಿ. ಕೊಂಬಾಗಿರ್ಬೋದು, ಪ್ರತಿ ಒಂದೂ ಯಾವುದೇ ಹೈಬಿಲ್ಲ ನೋಡಿ.
ಓಕೆ
ಹಲ್ಲು ನೋಡಿ, ಎಲ್ಲ ನಾಲ್ಕಲ್ಲು ಇದೆಲ್ಲ. ಇಲ್ಲ ಅಂದ್ರೂ ಇದು ಲೈವ್ ವೇಟು 80ರಿಂದ 100 kg ಬರುತ್ತೆ. ಇನ್ನೂ bakrid 3 ತಿಂಗಳಿದೆ. ನಾವು ಇವಾಗ ಬಂದರೂ ಕೊಡ್ತೀವಿ, bakrid ದಿವಸ ಬಂದರೂ ಕೊಡ್ತೀವಿ. ನಮ್ಮಲ್ಲಿ ಎನಿ ಟೈಮ್ ಅವೈಲೇಬಲ್ ಇರುತ್ತೆ.
ಓಕೆ
ಇದಾದಮೇಲೆ ಇದು ನಮ್ಮದು ಎರಡಲ್ಲ ಟಗರುಗಳು. ಇದು ಪೂರ್ತಿ ಇಲ್ಲಿ ಬನ್ನಿ ನೋಡ್ಬೋದು. ಇದು ಎರಡಲ್ಲಿ ಟಗರುಗಳು ಪೂರ್ತಿ ಎಲ್ಲ ಸೆಲೆಕ್ಟ್.
ಓಕೆ ಈ ಲೈನಲ್ಲಿರೋವೆಲ್ಲ ಎರಡಲ್ಲು.
ಹಾಂ, ಈ ಲೈನಲ್ಲಿ ಎಲ್ಲ ಎರಡಲ್ಲೇ. ಇದು ನಾಲ್ಕಲ್ಲು.
ಓಕೆ, ಈ ಲೈನಲ್ಲಿ ಇರೋವೆಲ್ಲ ಓಕೆ. ನಾಲ್ಕಲ್ಲಿ ನಾವು ಎಷ್ಟು ಟಗರುಗಳಿದೆ?
ನಾಲ್ಕಲ್ಲಿ ನಾವು ನಮ್ಮ ಹತ್ರ 25 ಟಗರಿದ್ದಾವೆ ಸರ್.
25 ಟಗರು.
25 ಟಗರಿದ್ದಾವೆ.
ಎರಡಲ್ಲಿ ನಾವು
ಎರಡಲ್ಲಿ ನಾವು ನಮ್ಮ ಹತ್ರ 50 ಟಗರಿದೆ ಸರ್. ನಾವು ಮರಿಗಳ್ನು ಅಷ್ಟೇ ಸೆಲೆಕ್ಟ್ ಮಾಡಿ ಅಲ್ಲಿ ನಾವು ಅಮೀನ್ಗಡ ಮತ್ತು ಕೆರೂರು ಸಂತೆಯಲ್ಲಿ ಹೇಳಿರ್ತೀವಿ. ನಮ್ಮವ್ರು ಇದ್ದಾರೊಬ್ಬರು, ಅವರು ಹೇಳಿ ಸೆಲೆಕ್ಟ್ ಮಾಡಿ ಇಕ್ಕಿರ್ತಾರೆ.
ಓಕೆ
ನಾವು ಅದರಲ್ಲಿ ನಾವು ಆರಿಸಿ 1000 ರೂಪಾಯಿ ಜಾಸ್ತಿ ಕೊಟ್ಟರು ಪರವಾಗಿಲ್ಲ, ನಮಗೆ ಯಾವ್ದು ಬೇಕೋ ಸೆಲೆಕ್ಷನ್ ಮರಿ. ಇವಾಗ ನಮ್ಮ ಮುಸ್ಲಿಂ ಬಾಂಧವ್ರು ನೋಡಿದ ತಕ್ಷಣ ಅದು ಅಟ್ರಾಕ್ಟ್ ಆಗಬೇಕು, ಅವ್ರಿಗೆ ಚೆನ್ನಾಗಿ ಕಾಣಬೇಕು ಮರಿ ಅಂಥ ಮರಿನ ನಾವು ತರೋದು. ವೆಯ್ಟು ಹಂಗೆ ಇರುತ್ತೆ, ಮಾಂಸನೂ ಸೂಪರ್ ಟೇಸ್ಟ್ ಕೊಡ್ತೀವಿ ನಾವು.
ನಾವು ಏನಂದರೆ ಒಣಹುಲ್ಲು ಹಾಕ್ತೀವಿ, ಆಮೇಲೆ ಮುಸ್ಕಿನ ಜೋಳ ಹಾಕ್ತೀವಿ, ಸೀಮೆ ಹುಲ್ಲು ಹಾಕ್ತೀವಿ. ಪ್ರತಿಯೊಂದು ನಾವೆಲ್ಲ ವೆರೈಟಿ ಆಹಾರಗಳನ್ನು ತಿನ್ಸೋದ್ರಿಂದ ಅದು ಮಾಂಸ ಬಲಿಷ್ಠವಾಗಿ ಬರುತ್ತೆ ಮತ್ತು ಅದು ಗಟ್ಟಿಮುಟ್ಟಾಗಿರುತ್ತೆ, ಮಾಂಸ ಟೇಸ್ಟ್ ಬರುತ್ತೆ. ಮರಿನೂ ಒಳ್ಳೆ ರುಜ್ವಲವಾಗಿದ್ದರೆ ನಮಗೂ ಕಾಸಲ್ವಾ.
ಸರ್, ನೀವು ಟಗರುಗಳು ತರ್ತೀರಾ ಅಂತ ಅಂದರೆ ಸೆಲೆಕ್ಷನ್ ಹೇಗಿರುತ್ತೆ ಅಲ್ಲಿ?
ಸೆಲೆಕ್ಷನಲ್ಲಿ ನಾವು ನಮ್ಮ ಚಿಕ್ಕಪ್ಪ ಅವರಿದ್ದಾರೆ, ನಾವು ಅವ್ರನ್ನೂ ಕರ್ಕೊಂಡು ಹೋಗ್ತೀವಿ. ನಾನು ಖುದ್ದಾಗಿ ನಿಂತ್ಕೊಂಡು ಮರಿನ ನಾವೇ ಸೆಲೆಕ್ಷನ್ ನೋಡಿ ಕಣ್ಣು ಶಾರ್ಪಾಗಿ ಶೈನಿಂಗ್ ಹೊಡಿಬೇಕು, ಕೊಂಬುಗಳು ನಮ್ಗೆ ಅಟ್ರಾಕ್ಟಿವ್ ಆಗಿ ನೋಡೋಕೆ ಸಖತ್ತಾಗಿರ್ಬೇಕು ಕೊಂಬುಗಳು.
ಎಷ್ಟು ತಿಂಗಳು ಮರಿಗಳು ನೋಡ್ತೀರಾ?
ನಾವು ಒಂದು 7-8 ತಿಂಗಳು ಮರಿಗಳನ್ನೇ ನಾವು ತರೋದು. ತಂದಿದ್ದು ನಾವು ಒಂದು ವರ್ಷದ ಹಿಂದೆ ತಂದಿರೋದು. ಇದು ಆಲ್ರೆಡಿ 4 ಆಗಿದ್ದಾವೆ. ಇದು ಸ್ವಲ್ಪ ದೊಡ್ಡದು ತಂದಿದ್ದೀವಿ ಈ ಬ್ಯಾಚು.
ಓಕೆ
ಈ ಬ್ಯಾಚು ಸ್ವಲ್ಪ ಸಣ್ಣದು ತಂದಿದ್ದೀವಿ. ಅದರಿಂದ ಇವಾಗ ಎರಡಲ್ಲಾಗಿದೆ. ಇದು ನಾವು ತಂದಾಗಲೇ ಆಲ್ಮೋಸ್ಟು ಎರಡಲ್ಲಿ ಬಿದ್ದಿದ್ದಾವೆ ಇವೆಲ್ಲ.
ಓಕೆ.
ಈ ಬ್ಯಾಚು ನಾಲ್ಕಲ್ಲಾಗಿರೋವು.
ಈಗ ಟೋಟಲ್ಲು ಸೆಡ್ಡಲ್ಲಿ ಎಷ್ಟು ಟಗರುಗಳಿದೆ?
ಟೋಟಲು 75 ಟಗರುಗಳಿದ್ದಾವೆ ಸರ್, 75 ಟಗರುಗಳಿದ್ದಾವೆ.
75 ಟಗರು. ಓಕೆ.
ಆಮೇಲೆ ಕೆಂಗುರಿಗಳು ಒಂದು 50 ಇದ್ದಾವೆ, ವಾತಗಳು ಒಂದು 20 ಇದ್ದಾವೆ.
ಓಕೆ
ನಮಗೆ ಇದೆಲ್ಲ ಫಾರ್ಮ್ ಸೆಟ್ ಮರಿಗಳು. ನಮಗೆ ಇನ್ನೂ ಹೊಸಬ್ರು ಫಾರ್ಮು ಮಾಡ್ತೀವಿ ಅಂತ ಇಂಟ್ರೆಸ್ಟ್, ಇವಾಗ ಯುವಕ್ರಿಗೆ ತುಂಬ ಇಂಟ್ರೆಸ್ಟ್ ಇದೆ, ಮಾಡ್ತೀವಿ ಅನ್ನೋರಿಗೆ ನಾವು ನಮ್ಮಲ್ಲೇ ಒಳ್ಳೊಳ್ಳೆ ಮರಿಗಳ ಫಾರ್ಮ್ ಸೆಟ್ ಮರಿ, ವ್ಯಾಕ್ಸಿನೇಷನ್ ಆಗಿರುತ್ತೆ ಪ್ರತಿಯೊಂದೂ ವ್ಯಾಕ್ಸಿನೇಷನ್ ಆಗಿರೋದನ್ನೇ ನಾವು ಕೊಡ್ತೀವಿ. ಇಲ್ಲೆಲ್ಲ ಬಂದು ಫಾರ್ಮ್ ಸೆಟ್ ಆಗಿರುತ್ತೆ ಮರಿ. ನಾನು ಫಾರ್ಮಿಗೆ ಬಂದು ಒಂದು ತಿಂಗಳು ಸೆಟ್ ಆದಮೇಲೆ ನಾನು ಮರಿ ಆಚೆ ಕೊಡೋದು.
ಓಕೆ. ಈಗ ಅಂದರೆ ನೀವು ಒಬ್ಬರೇ ನೋಡ್ಕೊಳ್ತಾರೆ, ಲೇಬರ್ ಇಟ್ಟು ನೋಡ್ಕೊಳ್ತಾರೆ?
ಇಲ್ಲ, ಖುದ್ದಾಗಿ ನಾನೇ ಇದನ್ನು ನೋಡಿಕೊಂಡು ನಾನೇ ಇದು ಮುತುವರ್ಜಿ ವಹಿಸಿ ನಾನೇ ಸಾಕ್ತಾ ಇರೋದು. ಅದಕ್ಕೋಸ್ಕರ ಮರಿ ಹಿಂಗಿದೆ.
ಹ್ಞೂ ಹ್ಞೂ.
ಲೇಬರ್ನ ನಂಬ್ಕೊಂಡು ಮಾಡ್ತೀನಂದರೆ ಅದು ಕಷ್ಟ ಆಗಲ್ಲ.
ಓಕೆ
ನಾನೇ ಎಲ್ಲ ನಿಭಾಯಿಸಿ ಮಾಡ್ತೀನಿ. ಅವ್ನು ಅವ್ನು ಹುಡುಗ ಇದ್ದಾನೆ, ಹೆಲ್ಪ್ ಮಾಡ್ತಾನೆ ಸಣ್ಣ ಪುಟ್ಟ.
ಓಕೆ. ಸರ್, ಬೆಳಗಿಂದ ಸಂಜೆವರೆಗೆ ಯಾವ ರೀತಿ ರೊಟೇಷನ್ ಇರುತ್ತೆ, ಯಾವ ರೀತಿ ಸಾಕಾಣಿಕೆ ಮಾಡ್ತೀರಾ ನೀವು?
ಬೆಳಗ್ಗೆ ನಾವು 6:30ಗೆ ಎದ್ದಿದ ತಕ್ಷಣ ಅರ್ಧ ಅರ್ಧ ಕೆಜಿ ಜೋಳ ಕೊಡ್ತೀವಿ, ಮುಸ್ಕಿನ ಜೋಳ. ಆಮೇಲೆ 9 ಗಂಟೆಗೆ ಉಳ್ಳಿ ಒಟ್ಟು ಹಾಕ್ತೀವಿ. ಉಳ್ಳಿ ಒಟ್ಟು ತಪ್ಪರೆ ರಾಗಿ ಒಟ್ಟು ಹಾಕ್ತೀವಿ, ರಾಗಿ ಹುಲ್ಲು.
ಓಕೆ.
ಅದಾದಮೇಲೆ 2 ಗಂಟೆ ಹಂಗೆ ತಿರ್ಗಾ ಮುಸ್ಕಿನ ಜೋಳ ಹುಲ್ಲಾಕ್ತೀವಿ. ಆಮೇಲೆ ನೈಟು ಒಂದು 6:30 ಹಂಗೆ ಸೀಮೆ ಹುಲ್ಲು ಹಾಕ್ತೀವಿ.
ಫಿಮೇಲ್ ಆಗ್ತದೆ.
ಪ್ರತಿ ಒಂದೊಂದು ಮೇವ್ಗೂ ಒಂದೊಂದು ಥರ ಅದರಲ್ಲಿ ಕಂಟೆಂಟ್ ಇರುತ್ತೆ. ಒಣಹುಲ್ಲಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಸಿಗುತ್ತೆ, ಮುಸ್ಕಿನ ಜೋಳದ ಒಳ್ಳೆ ಪ್ರೋಟೀನ್ ಅಂಶ, ಸೀಮೆ ಹುಲ್ಲಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ.
ಓಕೆ.
ಸೊ ಎಲ್ಲ ಥರ ಮರಿಗೆ ಸಿಕ್ಕಿದಾಗ ಅದು ಮರಿ ಟೇಸ್ಟೇ ಬೇರೆ. ಇದು ತಂದಿದ ತಕ್ಷಣವೇ ನಾವು 3 ದಿವಸ ಬಿಟ್ಕೊಂಡು ಡಿವಾರ್ಮಿಂಗ್ ಮಾಡ್ತೀವಿ. ಡಿವಾರ್ಮಿಂಗ್ ಮಾಡಿದ್ರೆ ಜಂತುಳ ಎಲ್ಲ ಹೋಗುತ್ತೆ ಬಾಡಿಯಿಂದ, ಚೆನ್ನಾಗಿ ಮೇವು ತಿನ್ನೋಕೆ ಸ್ಟಾರ್ಟ್ ಆಗುತ್ತೆ. ಡಿವಾರ್ಮಿಂಗ್ ಆದಮೇಲೆ ಒಂದು 10-15 ದಿವಸ ಬಿಟ್ಟು ವ್ಯಾಕ್ಸಿನೇಷನ್ ಮಾಡಿಸ್ತೀವಿ. PPR ಮಾಡಿಸ್ತೀವಿ ಫಸ್ಟು, ಆಮೇಲೆ ET ಮಾಡಿಸ್ತೀವಿ. ಆಮೇಲೆ ಡಿವಾರ್ಮಿಂಗ್ ಮಾಮೂಲಿ ಪ್ರತಿ 3 ತಿಂಗ್ಳಿಗೆ ಮಾಡ್ತಾಯಿರ್ತೀವಿ.
ಓಕೆ.
ಆಮೇಲೆ ತಿಂಗಳು ತಿಂಗ್ಳು ಲಿವರ್ ಟಾನಿಕ್ಕು, ಕ್ಯಾಲ್ಶಿಯಂ ಟಾನಿಕ್ ಇದಕ್ಕೆ ಡೈಲಿ ಕೊಡ್ತೀವಿ. Calcium tonic.
Okay, ಈಗ ಟಗರುಗಳಿಗೆ ಸರ್ ಕರೆಕ್ಟಾಗಿ ಈಗ ನಾಲ್ಕಲ್ಲೇನು ಅಂತಂದರೆ ಎಷ್ಟು ವರ್ಷ ಆಗಿರ್ತದೆ ಸರ್ ಅದಕ್ಕೆ?
1.5 ವರ್ಷ ಆಗಿರುತ್ತೆ ಸರ್, 1.5 ವರ್ಷದಿಂದ 2 ವರ್ಷ ನಾಲ್ಕಲ್ಲು.
ಹಾಂ, 1.5. ಹಾಂ ಹಾಂ, ಓಕೆ ಓಕೆ. bakrid ಗೆ ಅಂತ ನೀವು ಸಾಕ್ತಾ ಇರೋದ್ರಿಂದ ಮುಸ್ಲಿಂ ಬಾಂಧವರು ಟಗರಲ್ಲಿ ಏನೇನು ನೋಡ್ತಾರೆ ಸರ್ ಅವ್ರು ತಗೊಳಕ್ ಬಂದರೆ?
ಹೌದು. ಅವ್ರಿಗೆ ಇಷ್ಟ ಆಗೋದು ಅದ್ರ ಶೈಲಿ, ಮತ್ತು ಕೊಂಬು, ಮತ್ತು ಅದ್ರ ಆಕಾರ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಲ್ಲಿ ನೋಡಿ, ಇದ್ರ ಕಣ್ಣು ನೋಡಿ ಹೆಂಗಿದೆ, ಕಣ್ಣು ಶಾರ್ಪಾಗಿ ಹೊಳಿಬೇಕು.
ಓಕೆ.
ಆಮೇಲೆ ಹೈ ಬೀರಬಾರ್ದು ಪ್ರತಿಯೊಂದಕ್ಕೂ, ಕಾಲು ಎಲ್ಲ ನೀಟಾಗಿರಬೇಕು.
ಓಕೆ.
ನಾವು ಅದೆಲ್ಲ ಸೆಲೆಕ್ಟ್ ಮಾಡಿ ನೋಡಿನೇ ತರೋದು.
ಹ್ಞೂ ಹ್ಞೂ ಓಕೆ.
ಇಲ್ಲಿ ಬನ್ನಿ ನೋಡಿ, ನಮ್ಮ ಮರಿಗಳು ನೋಡಿ ಹೆಂಗಿದೆ, ಇದ್ರ ಕೊಂಬು ನೋಡಿ ಯಾವ ಥರ ಇದೆ.
ಇನ್ನೇನೇನು ನೋಡ್ತಾರೆ ಅವರು?
ಅಂದರೆ ನಮ್ಮಲ್ಲಿ ಇದು ಟಗರುಗಳು ನಾವು ಸ್ಪೆಷಲ್ ಅದಕ್ಕೋಸ್ಕರ ಸಾಕಿರೋದ್ರಿಂದ, ಅವರು ಕುರ್ಬಾನಿ ಮಾಡೋದ್ರಿಂದ ನಮ್ಮಲ್ಲಿ 60ರಿಂದ 100 ಟಗರುಗಳಿರುತ್ತೆ. ಒಂದೇ ಜಾಗದಲ್ಲಿ ಅವರು ಇದು ಸೆಲೆಕ್ಟ್ ಆಗಿಲ್ಲ ಅಂದರೆ ಈ ಪಾರ್ಟಿಷನಲ್ಲಿ ನೋಡಿ ಸೆಲೆಕ್ಟ್ ಮಾಡ್ಕೋಬೋದು. ಅವ್ರಿಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ತೊಗೊಂಡು ಹೋಗ್ತಾರೆ. ನಮ್ಮ ಫಾರ್ಮಿಗೆ ಬಂದಮೇಲೆ ಅವ್ರು ವಾಪಸ್ ಹೋಗಿರೋ ಇಷ್ಟ ಇಲ್ಲ, ಬಂದಿದ್ದು ನೋಡಿ ತೊಗೊಂಡೇ ಹೋಗೋದು ಅವರು. ಅವ್ರಿಗೆ ಸೆಲೆಕ್ಟ್ ಆಗುತ್ತೆ. ನಾವು ಹಂಗೆ ದಷ್ಟಪುಷ್ಟವಾಗಿ ಸಾಕಿರ್ತೀವಿ ಒಂದೊಂದು ಮರಿನೂ, ಯಾವುದಕ್ಕೂ ಕೊಂದು ಕೊರತೆ ಏನೂ ಇರಲ್ಲ.
ಓಕೆ
ನಾವು ಅದು ಸೆಲೆಕ್ಟ್ ಮಾಡಿ ಅದು ಕುರ್ಬಾನಿ ಸ್ಪೆಷಲ್ ಅಂತಲೇ ನಾವು ಸಾಕೋದು.
ಓಕೆ.
ಅದರಿಂದ ಅವ್ರು ಖುಷಿ ಪಟ್ಟು 2000 3000 ಜಾಸ್ತಿ ಆದರೂ ಪರವಾಗಿಲ್ಲ, ಅವ್ರಿಗೆ ಮರಿ ದಷ್ಟಪುಷ್ಟವಾಗಿ ಇರಬೇಕು. ಹಾಳಿ ಹೆಂಗೆ ನಾವು ದಷ್ಟಪುಷ್ಟವಾಗಿ ನಾನು ಹೆಂಗಿದ್ದೀನಿ ಹಂಗೆ ಅದು ಅವ್ರಿಗೂ ಟಗರು ಹಂಗಿದ್ರೆ ಅವ್ರು ತೊಗೊಂಡೋಗ್ತಾರೆ.
ನೀವು ಎಷ್ಟನೇ ಬ್ಯಾಚು ಸರ್ ಇದಾದ್ರೆ?
ಇದು ನಮ್ಮದು 3ನೇ ಬ್ಯಾಚು.
ಹ್ಞೂ.
ನಾವು ಮುಂಚೆ ಹಳೆ ಮನೇಲಿತ್ತು, ಹಳೆ ಮನೇಲಿ ಮಾಡ್ತಾಯಿದ್ದೋ.
ಓಕೆ.
ಇದು ಇವಾಗ ಹೊಸ್ದಾಗಿ ಅಲ್ಲಿಂದ ಪ್ರಾಫಿಟ್ ನೋಡಿದ್ರಿಂದ ನಾವು ಇದು ಫಾರ್ಮ್ ಮಾಡಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡೋಣ. ಮುಸ್ಲಿಂ ಬಾಂಧವರಿಗೆ ಸಿಗ್ತಾ ಇರಲಿಲ್ಲ, ಕಮ್ಮಿ ಇತ್ತು.
ಓಕೆ.
ಅವರು ಡಿಮ್ಯಾಂಡ್ ಜಾಸ್ತಿ ಇದ್ದಿದ್ದರಿಂದ ನಾನು ನಮ್ಮಲ್ಲೇ ಬಂದು ಪ್ರತಿಯೊಂದನ್ನು ಹೋಗುತ್ತಲ್ಲ, ಅವ್ರು ಬಂದು ಡಿಮ್ಯಾಂಡ್ ಮಾಡ್ತಿದ್ರು, ಸರ್ ಆಗಲ್ಲ ಇನ್ನೊಂದಷ್ಟು ತರಿಸಿ ಇನ್ನೊಂದಷ್ಟು ಮಾಡಿ ಅಂತ. ಅದರಿಂದ ನಾವು ಈ ಸಲ ಒಂದು 71 ಕಡೆ ಸಿಗೋ ಥರ 75ಕ್ಕೆ ಕಂಫರ್ಟ್ ಮಾಡಿಸಿ 75 ಸಾಕಿದ್ದೀವಿ.
ಆಮೇಲೆ ಸರ್, ನೀವು ಇಷ್ಟು ಟಗರುಗಳು ಇರೋದ್ರಿಂದ, ಈ ವರ್ಷ ಜಾಸ್ತಿ ಮಾಡಿರೋದ್ರಿಂದ ನಿಮಗೆ ಮಾರ್ಕೆಟಿಂಗ್ ಸಮಸ್ಯೆ ಆಗಲ್ವಾ?
ಓಕೆ. ಇಲ್ಲ ಸರ್, ಇಲ್ಲೇ ಬಂದು ನಮ್ಮದು ಬೆಂಗಳೂರು ಹತ್ರ ಇದೆ, 50 ಕಿಲೋಮೀಟ್ರ್ ಡಿಫ್ರೆನ್ಸು.
ಓಕೆ
ಈ ಕಡೆ ಮೈಸೂರು ಅಷ್ಟೇ, ಮೈಸೂರು ತುಂಬ ಹತ್ರ ಇದೆ ನಮ್ಗೆ. ಅಲ್ಲಿಂದನೂ ಕಸ್ಟಮರ್ಸ್ ಬರ್ತಾ ಇರ್ತಾರೆ, ಫೋನ್ ಮಾಡ್ತಾ ಇರ್ತಾರೆ, ಸರ್ ನಮಗೆ ಇದು ಬೇಕು, ನಮ್ಗೆ ಈ ಥರ ಟಗರು ಬೇಕು ಅಂತ. ಪ್ರತಿಯೊಂದು ಅವರೇ ಇಲ್ಲಿಗೆ ಬಂದು 2000 3000 ಜಾಸ್ತಿ ಆಗಲಿ ಕೊಟ್ಬಿಟ್ಟು ಅವರೇ ತೊಗೊಂಡೋಗ್ತಾರೆ.
ಓಕೆ. ಅಂದರೆ ಅಷ್ಟು ಚೆನ್ನಾಗಿ ಸಾಕಿದ್ದೀರಿ.
ಅಷ್ಟು ಚೆನ್ನಾಗಿ ನಾವು ಸಾಕಿ ನೋಡ್ಕೊಂಡಿದ್ದೀವಿ, ಅದರಿಂದ ಅವ್ರಿಗೂ ತುಂಬ ಇಷ್ಟ ಆಗುತ್ತೆ.
ಒಂದು ಬ್ಯಾಚಲ್ಲಿ ಹಂಗಾರೆ ಎಷ್ಟು ಮರಿಗಳು ತೊಗೊಂಡು ಬರ್ತೀರಾ?
15ರಿಂದ 20 ಸರ್ ಲಾಸ್ಟು ಅಷ್ಟೇ.
20.
ಅದಕ್ಕೂ ಜಾಸ್ತಿ ನಾನು ತರಲ್ಲ, ಯಾಕಂದ್ರೆ ನನಗೆ ಇಷ್ಟ ಆಗಬೇಕು ಮರಿಗಳು. ಮರಿ ಚೆನ್ನಾಗಿದೆ ತರ್ತೀನಿ, ನಾನು 15ರಿಂದ 20 ಅಷ್ಟೇ ಸರ್.
ಈಗ 75 ಟಗರುಗಳು ಇರೋದ್ರಿಂದ ಎಷ್ಟು ಬಂಡವಾಳ ಹಾಕಿದ್ದೀರಾ?
ಹೌದು. ಬಂಡವಾಳ ಜಾಸ್ತಿನೇ ಬಿದ್ದಿದೆ ಸರ್, ಒಂದು 15ರಿಂದ 20 ಲಕ್ಷ ಬಂಡವಾಳನೇ ಹಾಕಿದ್ದೀನಿ.
ಹ್ಞೂ.
ನೋಡೋಣ, ಈ ಸಲ ಚೆನ್ನಾಗಿ ಆಗುತ್ತೆ ಅನ್ನೋ ವಿಶ್ವಾಸದಲ್ಲಿದ್ದೀನಿ. ಇದು ಚೆನ್ನಾಗಿದೆ. ನಮ್ಮಲ್ಲಿರೋ ಮರಿಗಳು ಪ್ರತಿಯೊಂದೂ ಎಲ್ಲ ಸೂಪರಾಗಿ ಸಾಕ್ತೀವಿ ನಾವು.
ಓಕೆ, ಒಂದೊಂದು ಮರಿ ಏನೇನು ರೇಟಿಗೆ ತಗೊಂಡು ಬಂದಿದ್ದೀರಾ ನೀವು ಸರ್? ಹಂಗಾರೆ
ನಮಗೆ ಇದು ತರ್ತಾನೆ 20,000 ಬಿದ್ದಿದೆ ಸರ್.
ಒಂದೊಂದು ಮರಿನ?
ಒಂದೊಂದು ಮರಿ, ಒಂದು ಮರಿನೇ 20,000 ಬಿದ್ದಿದೆ.
ಒಂದು ಮರಿಗೆ 20,000. ಓಕೆ
ಜಾಸ್ತಿ ಬಂಡವಾಳ ಆಗಿದೆ.
ಓಕೆ ಸರ್, ಇಷ್ಟು ಟಗರುಗಳು ಇರೋದ್ರಿಂದ ಇವಾಗ ಬುಕ್ಕಿಂಗ್ ಏನಾರು ಆಗಿದೆ ಸರ್?
ಮರಿ ಚೆನ್ನಾಗಿದೆ ಅಲ್ಲ ಸರ್? ಓಕೆ
ನಮ್ಗೆ ಇದೇ ಬೇಕು ಟಗರು ಅಂತ ಏನಾದ್ರು ಬುಕ್ ಮಾಡ್ಕೊಂಡಿದ್ದೀರಾ
ಸರ್, bakridಗೆ ಇವಾಗ ಒಂದು 10% ಬುಕ್ ಆಗಿದೆ. ನಮ್ಮ 3-4 ವರ್ಷದಿಂದ ನಮ್ಮ ಹಳೆ ಬಾಂಧವರು ಬರ್ತಾಯಿದ್ರು, ಅವರು ನಮ್ಗೆ ಅದು ಇದು ಅಂತ ಸೆಲೆಕ್ಟ್ ಮಾಡಿ ಹೋಗಿದ್ದಾರೆ. ತಿರ್ಗಾ ನೆಕ್ಸ್ಟ್ ನಮಗೆ ಯಾರೇ ಕಸ್ಟಮರ್ ಬಂದರೂ ನಮ್ಮಲ್ಲಿ 100 ಮರಿ ಇದೆ, ಎಲ್ಲ ನಾವು ಕೊಟ್ಟೇ ಕೊಡ್ತೀವಿ. ಯಾವುದೇ ಕಸ್ಟಮರ್ ಶ್ರೀಮಂತರಾಗಿರ್ಬೋದು, ಮಧ್ಯಮ ವರ್ಗದ ಯಾರು ಬಂದ್ರೂ ನಮ್ಮಲ್ಲಿ ಟಗರು 365 ದಿನವೂ ಅವೈಲೇಬಲ್ ಇರುತ್ತೆ ಸರ್.
ಸರ್? ಯಾವುದೇ ಮರಿಗಳಿಗೂ ಏನೂ ಸಮಸ್ಯೆ ಆಗಿಲ್ಲ ಇದುವರೆಗೂ?
ಇಲ್ಲ ಸರ್, ಯಾವುದೇ ಮರಿಗಳಿಗೇನು ಸಮಸ್ಯೆ ಆಗಿಲ್ಲ. ನಮ್ಮಲ್ಲಿ 3 ದಿವ್ಸಕ್ಕೆ ಒಂದ್ಸಲ ಡಾಕ್ಟರ್ ವಿಸಿಟ್ ಮಾಡ್ತಾರೆ. ನಮ್ಮೂರಲ್ಲಿ ಒಳ್ಳೆ ಡಾಕ್ಟ್ರ್ ಇದ್ದಾರೆ.
ಓಕೆ,
ಅವರು ಕಂಪಲ್ಸರಿ ಯಾವಾಗಲೂ ಬಂದು 3 ದಿವಸಕ್ಕೆ ನಾನು ಅವ್ರು ಎಷ್ಟೇ ಬ್ಯುಸಿ ಇದ್ರೂ 3 ದಿವ್ಸಕ್ಕೆ ಒಂದ್ಸಲ ಬಂದು ನಮ್ಮ ಫಾರಮ್ ಚೆಕ್ ಮಾಡಿಬಿಟ್ಟೆ ಅವ್ರು ಹೋಗೋದು.
ಈಗ bakrid ಮುಗಿದ್ಮೇಲೆ ಸರ್ ಬೇರೆ ಹಬ್ಬ ಹರಿದಿನಗಳಿಗೂ ನೀವು ಟಗರುಗಳೇ ಆಗಲಿ ಮರಿಗಳೇ ಆಗಲಿ ಕೊಡ್ತೀರಾ ನೀವು?
ಓಕೆ, ಹೌದು ಸರ್, ನಮ್ಮಲ್ಲಿ 365 ದಿನವೂ ಅವೈಲೇಬಲ್ ಇರುತ್ತೆ. ನಮ್ಮಲ್ಲಿ ಎಲ್ಲ ಜಾತಿಯೂ ಕುರಿ ಟಗರುಗಳು ಎಲ್ಲ ಇದೆ. bakrid ಸ್ಪೆಷಲ್ ಟಗರೇ ನಾವು ಮೇಯ್ನ್ ಮಾಡೋದು. ಅದಲ್ಲದೆ ನಾವು ಪ್ರತಿ ಯಾವುದೇ ಬಿಗ್ ರೂಟ್ ಆಗಿರ್ಬೋದು, ಯಾವುದೇ ಫಂಕ್ಷನ್ ಆಗಿರ್ಬೋದು, ಹಬ್ಬ ಹರಿದಿನ ಏನೇ ಆದರೂ ನಮ್ಮಲ್ಲಿ ಎಲ್ಲ ಥರ ಅವೈಲೇಬಲ್ ಇದೆ ಸರ್.
ಸರ್, ಇಷ್ಟು ಹೈಟೆಕ್ಕಾಗಿ ಸೆಡ್ ಮಾಡಿರೋದ್ರಿಂದ ಈ ಸೆಡ್ಡಲ್ಲಿ ಏನೇನು ಅಳವಡಿಸ್ಕೊಂಡಿದ್ದೀರಿ ನೀವು?
ಇದರಲ್ಲಿ ನಾವು ಸೆಕ್ಯೂರಿಟಿಗೆ ಕ್ಯಾಮ್ರಾ ಅಳವಡಿಸ್ಕೊಂಡಿದ್ದೀವಿ, UPS ಇದೆ, ಮತ್ತು 24 ಅವರ್ಸ್ ಕರೆಂಟ್ ಇರುತ್ತೆ ಯಾವಾಗಲೂ, ನೀರು ಅಷ್ಟೇ. ಅಂದರೆ ಇದು ಏರ್ ಕೂಲರ್, ಇದು ಕೂಲಿಂಗ್ ಶೀಟ್, ಇದು ಅಷ್ಟು ಹಬೆ ಹೊಡೆಯಲ್ಲ.
ಓಕೆ,
ಸುತ್ತಮುತ್ತ ನಮ್ಮದು ಹೊಲ ಮನೆ ಇರೋದ್ರಿಂದ ಗಾಳಿ ಚೆನ್ನಾಗಿರುತ್ತೆ, ಗಾಳಿವಾಟ ಚೆನ್ನಾಗಿದೆ, ಯಾವುದೇ ಥರ ಸಮಸ್ಯೆ ಇಲ್ಲ ನಮಗೆ. ಈ ಕಂಪಾರ್ಟ್ಮೆಂಟ್ ಏನಂದರೆ ಸರ್, ನಮಗೆ ಆ ಕಂಪಾರ್ಟ್ಮೆಂಟು ಅಷ್ಟೇ 3ಕ್ಕೆ 4 ಒಂದೊಂದು ಬಾಕ್ಸ್ ಮಾಡಿದ್ದೀವಿ. ಪ್ರತಿ ಟಗರು ಸ್ವಲ್ಪ ವಿಶಾಲವಾಗಿರಲಿ, ಆರಾಮಾಗಿರಲಿ ಅಂತಲೇ ಮಾಡಿರೋದು. ಇದರಲ್ಲೂ 25 ಇದೆ, ಅದರಲ್ಲಿ 25, ಅದರಲ್ಲಿ 25 ಇದೆ. ಟೋಟಲ್ 75 ಪೂರ್ತಿ ಟಗರುಗಳೇನೆ ಎಲ್ಲ ಇರೋದು, bakrid ಸ್ಪೆಷಲ್ ಟಗರುಗಳು. ಮತ್ತು ಈ ಕಂಪಾರ್ಟ್ಮೆಂಟ್ ಬಂದರೆ ಇದು ನಿಮಗೆ ಕೆಂಗುರಿಗಳು ಮತ್ತು ಓತಗಳು, ನಮ್ಮ ನಾಟಿ ಓತ ಎಲ್ಲ ಸಿಗುತ್ತೆ. ನಾವು ಎಲ್ಲ ಏನು ಬಿಗ್ ರೂಟಿಗೆ ನಮಗೆ ಡಿಮ್ಯಾಂಡ್ ಜಾಸ್ತಿ ಇದೆ, ಅದರಿಂದ ನಾವು ಕಟಿಂಗ್ ಕೊಟ್ಬಿಡ್ತೀವಿ. ಮತ್ತು ಫಾರ್ಮ್ ಸೆಟ್ ಮರಿಗಳು ಅಂತಲೂ ಕೇಳ್ತಾರೆ ನಮ್ಮ ಹತ್ರ. ನಾವು ಫಾರ್ಮ್ ಸೆಟ್ ಹೊಸ್ದಾಗಿ ಫಾರ್ಮ್ ಮಾಡಿರೋರಿಗೆ ನಾವು ಅಲ್ಲಿಂದ ತರಿಸಿ ವ್ಯಾಕ್ಸಿನೇಷನ್ ಪ್ರತಿಯೊಂದು ನಾವೆಲ್ಲ ಮಾಡಿ ಅದಾದ್ಮೇಲೆ ನಾವು ಅವ್ರ ಫಾರ್ಮಿಗೆ ಬೇಕಾದ್ರೆ ಬಂದು ತೊಗೊಂಡೋಗ್ತಾರೆ.
ಮಟನ್.
ಇದೆಲ್ಲ ಮಟನ್ ಪರ್ಪಸ್ಗೆ ನಾವು ಸಾಕ್ತಾ ಇರೋದೇ. ಬೇಸಿಕಲಿ ಮಟನ್ ಪರ್ಪಸ್ಸಿಂದ ನಾವು ಚೆನ್ನಾಗೆ ದಷ್ಟಪುಷ್ಟವಾಗಿರೋ ಮರಿಗಳನ್ನ ತರ್ತೀವಿ, ದಷ್ಟಪುಷ್ಟವಾಗಿ ಸಾಕಿ ಮಾರ್ತೀವಿ.
ಓಕೆ, ಎಲ್ಲೆಲ್ಲಿಂದ ಬಂದು ತಗೊಂಡೋಗ್ತಾರೆ ಸರ್ ನೀವು?
ನಮ್ಮಲ್ಲಿ ಮೈಸೂರಿಂದ ಬಂದು ತೊಗೊಂಡೋಗ್ತಾರೆ, ಬೆಂಗಳೂರಿಂದ ತೊಗೊಂಡೋಗ್ತಾರೆ, ಬೆಂಗಳೂರು ಹತ್ರ ಇದೆ. ನಮ್ಮ ಲೋಕಲ್ ರಾಮನಗರದವರು ಬಂದು ತೊಗೊಂಡೋಗ್ತಾರೆ. ನಮ್ಮ ಸ್ನೇಹಿತರುಗಳು ಏನೇ ಆರ್ಡ್ರುಗಳು ಇದ್ರು, ಪ್ರತಿಯೊಂದು ಆರ್ಡ್ರುಗಳು ಏನೇ ಇದ್ರೂ ನಮ್ಗೆ ಹೇಳ್ತಾರೆ, ನಾವಿಲ್ಲೇ ಕಟ್ ಮಾಡಿಸಿ ನಾವೇ ಕೊಡ್ತೀವಿ.
ಹಾಂ, ನಾವೇ ಕೊಡ್ತೀವಿ. ನಾವೆಲ್ಲ ಕಟಿಂಗು ನಮ್ಮವರೇ ಇದ್ದಾರೆ. ಬಂದು ಕಟಿಂಗು ಲೈವ್ ವೇಟ್ ಏನಿದೆ ಅಥವಾ ತೂಕದ ಮೇಲೆ ಅವ್ರು ತೂಕದ ಲೆಕ್ಕ ಹಾಕ್ತಾರೋ, ಲೈವ್ ವೇಟ್ ನಾವು ಮಾಂಸ ಕಟ್ ಮಾಡಿದ್ಮೇಲೆ ಬರೀ ಮಾಂಸ ತೂಕ ಹಾಕ್ತಾರೋ ಅದು ಅವ್ರಿಗೆ ಬಿಟ್ಟಿದ್ದು. ಹೆಂಗಾರು ನಾವು ಕೊಡ್ತೀವಿ. ನಾವು ತುಂಬ ಎಳೆ ಮರಿ, ಹಾಲು ಕುಡಿಯೋ ಮರಿ ಎಲ್ಲ ತಂದರೆ ಅದು ಇರಲ್ಲ. 5 ತಿಂಗಳು ಬಲಿಷ್ಠವಾಗಿರೋ ಮರಿನೇ ತರ್ತೀವಿ. ಅಲ್ಲಿಂದ ನಾವು ಸಾಕ್ತಿರ್ತೀವಿ. ಹಿಂಗೆ ನಾವು ಇದು 2 ತಿಂಗಳು 3 ತಿಂಗಳ ಮೇಲೆ ಇರಲ್ಲ ಸರ್ ನಮ್ಮ ಹತ್ರ. ಫಾರ್ಮು ಹೊಸ ಹೊಸ ಫಾರ್ಮ್ ಮಾಡ್ತಾ ಇರೋರು ನಮ್ಮಲ್ಲಿ ಒಂದು ತಂದಿದ್ದು 15-20 ದಿವಸಕ್ಕೆಲ್ಲ ಎತ್ಕೊಂಡು ಹೊರ್ಟೋಗ್ತಾರೆ. ವ್ಯಾಕ್ಸಿನೇಷನ್ ಮಾಡಿಸಿರ್ತೀವಿ, ಬಟ್ ನಾವು ಕೊಡಲ್ಲ. ಒಂದು ತಿಂಗಳಾದಮೇಲೆ ನಾನು ಕೊಡೋದು. ಡಿಮ್ಯಾಂಡ್ ಜಾಸ್ತಿ ಇದೆ. ಕಟ್ಟಿಂಗ್ ಯಾರು ಬಂದ್ರೂ ಕಟ್ಟಿಂಗ್ ಮಾಡ್ಕೊಡ್ಬೇಕಂದ್ರೂ ಅದು ಸ್ವಲ್ಪ ತೂಕವಾಗಿರ್ಬೇಕಲ್ವಾ. ಒಂದು 20-25 kg ಬರೋ ಥರ ಇದ್ದರೆ ಮಾಂಸನೂ ಚೆನ್ನಾಗಿರುತ್ತೆ, ತೊಗೊಂಡೋಗ್ತಾರೆ.
ಓಕೆ, ಇಲ್ಲೇ ಲೈವ್ ವೇಟಲ್ಲಿ ಕೊಡ್ತೀರಾ?
ಹಾಂ, ಇಲ್ಲೇ ಲೈವ್ ವೇಟ್ ಉಂಡೆ ತೂಕದಲ್ಲಿ ಕೊಡ್ತೀವಿ. ಇಲ್ಲ ನಮ್ಗೆ ಅವರು ಒರೆಸಿ ಮಾಂಸದ ಲೆಕ್ಕದಲ್ಲಿ ಕೊಡಿ ಅಂದ್ರೂ ನಮ್ಮಲ್ಲಿ ಅವರೇ ಬಂದು ಹೊಡ್ಕೊಡ್ತಾರೆ. ಒಳ್ಳೆ ಕಟ್ಟಿಂಗು ಯಾವ ಥರ ಪೀಸ್ ಬೇಕು ಆ ಥರ ಕೇಳಿ ಒರ್ಸಿ ನಾವು ಕೊಡ್ತೀವಿ ಸರ್. ಇವ್ರು ನಮ್ಮ ಚಿಕ್ಕಪ್ಪ ಅವರು. ನಾವು ಇವ್ರು 4 ವರ್ಷದಿಂದ ಫಾರಮಲ್ಲಿ ಮಾಡ್ತಾ ಇದ್ದಾರೆ, ಟಗರು ಸಾಕ್ತಾ ಇದ್ದಾರೆ. ತುಂಬ ಒಳ್ಳೊಳ್ಳೆ ಟಗರುಗಳು ಚೆನ್ನಾಗಿ. ಅವರಿಂದ ನಾನು ಪ್ರೇರೇಪಣೆಗೊಂಡು ಹೊಸ ಫಾರಮ್ ಮಾಡಿ ಅಲ್ಲಿಂದ ನಮ್ಮ ಎಕ್ಸ್ಪೀರಿಯನ್ಸ್ ತಗೊಂಡು ಇದು ಹೊಸ ಫಾರಮ್ ನಾವು ಮಾಡಿರೋದು. ಇದಕ್ಕೆಲ್ಲ ಮಾರ್ಗದರ್ಶಿಗಳು ಇವರೇ, ಇದಕ್ಕೆಲ್ಲ ಹೆಲ್ಪ್ ಮಾಡಿರೋದು ಇವರೇ.
ಅವ್ರ ಹತ್ರ ನೀವು ಸಲಹೆ ತಗೊಳ್ತೀರಿ, ಏನೇನು ತಗೊಳ್ತೀರಿ?
ನಾವು ಅವ್ರು ಹೆಂಗೆ ಸಾಕೋದು, ಹೆಂಗೆ ಮಾಡೋದು, ನನ್ನ ಮರಿಗಳೆಲ್ಲ ತಕ್ಕೊಡೋದು ಎಲ್ಲ ಪ್ರತಿಯೊಂದು ಇವರೇನೆ. ಇವರಿಂದನೇ ಫಾರಮಲ್ಲಿ ಒಳ್ಳೊಳ್ಳೆ ಮರಿಗಳು ನಾವು ತಂದು ಹಾಕ್ತಾ ಇರೋದು.